ಬೆಳಗಾವಿ: ವೈದ್ಯರ ನಿರ್ಲಕ್ಷ್ಯಕ್ಕೆ ನನ್ನ ಪತ್ನಿ ಸಾವಾಗಿದೆ: ಈರಣ್ಣ. ಬೆಳಗಾವಿ ಬಿಮ್ಸ್ ಆಸ್ಪತ್ರೆಯ ವೈದ್ಯರ ನಿರ್ಲಕ್ಷ್ಯದಿಂದ ನನ್ನ ಪತ್ನಿ ಹೆಣ್ಣು ಮಗುವಿಗೆ ಜನ್ಮ ನೀಡಿ ಮೃತಪಟ್ಟಿದ್ದಾಳೆ ಎಂದು ಈರಣ್ಣ ಕುಟಬಾಗಿ ಆರೋಪಿಸಿದರು. ಭಾನುವಾರ ಬೆಳಗಾವಿ ಬಿಮ್ಸ್ ಆವರಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ನನ್ನ ಪತ್ನಿ ವೈಶಾಲಿಗೆ ನಿನ್ನೆ ಹೆರಿಗೆ ನೋವು ಕಾಣಿಸಿಕೊಂಡಿತ್ತು. ಆದ್ರಿಂದ ಆಸ್ಪತ್ರೆಗೆ ಕರೆತಂದಿದ್ದೆವು. ವೈದ್ಯರು ಸರಿಯಾಗಿ ನೋಡಿಕೊಂಡಿಲ್ಲ, ಅದಕ್ಕೆ ಮೃತಪಟ್ಟಿದ್ದಾರೆ ಎಂದು ಹೇಳಿದರು. ವರದಿಗಾರರು Vithal Bhajantri, U K first news, Belagavi.
ನಾಗ್ಪುರಿಗೆ ಅಲ್ಲೇ ಬೇಜವಾಬ್ದಾರಿ ಮಾಡ್ರಿ ಮೊದಲು. ಅಲ್ಲೇ ಡಾಕ್ಟರ್ ಇರಕ್ಕಿಲ್ಲ, ಅಲ್ಲಿ ಗುಲ್ ಕೊಡಕ್ಕೆ ಡಾಕ್ಟರ್ ಇಲ್ಲ, ನೀವು ಮುಂದೆ ಹೋಗ್ರಿ ಅಂತಂದ್ರೆ ಮುಂದೆ ಹೋಗ್ರನಂತೆ ನಾವು ಇಲ್ಲಿ ಬಂದೂರಿ.
ಅಲ್ಲ, ಈ ಕಡೆ ಮುಖ ಬಾಯಿ ತೊಳತಿಲ್ಲ ಮತ್ತೆ.
ಇಲ್ಲಿ ಬಂದ್ರೆ ನಿಂದ ಎಲ್ಲ ಬರೋಬರ್ ಕಂಡೀಷನ್ ಬರೋಬರ್ತಾರೆ. ಬೆಳಿಗ್ಗೆ ಏಳು ಗಂಟೆಗೆ ತ್ರಾಸ ಮಾಡ್ಕೋದು, ಚೆಸ್ಟ್ ಪೇನ್ ಬರೈತೆ ಅಂದ್ರೆ ಇವ್ರು ಏನೊಂದು ಅಸಿಡಿಟಿ ಆಗೈತೆ ಅಂದರು, ಒಂದೇನು ಇಂಜೆಕ್ಷನ್ ಮಾಡಿ ಒಂದೇನು ಸಲೈನ್ ಹಚ್ಚಿ ಹೋದ್ರೆ ಮತ್ತೆ ಹೊಳ್ಳಿ ಕರೆದು ಕೇರ್ ಮಾಡಲಿಲ್ಲ ರೀ. ಆಮೇಲೆ ಬಾಡಿ ತರಕ ಬಂದಂಗೆ ಮಾಡಿಬಿಟ್ರು.
ಅದಲ್ರಿ, ಈಗ ಬೆಳಿಗ್ಗೆ ಎಷ್ಟು ಗಂಟೆಗೆ ಅಡ್ಮಿಟ್ ಮಾಡಿರಿ?
ಬೆಳಿಗ್ಗೆ ನೀನು ಆರು ಗಂಟೆಗೆ ಅಡ್ಮಿಟ್.
ಹಾಂ, ಹೇಳಿ.
ನಿನ್ನೆ ಆರು ಗಂಟೆಗೆ ಇಲ್ಲಿ ತೊಗೊಂಬಂದಿರಿ ನೀವು.
ಹಾಂ ರೀ, ಒಂಬತ್ತು ನಲ್ವತ್ತೈದು.
ಆಮೇಲೆ ಆರು ಗಂಟೆಗೆ ಡೆಲಿವರಿ ಎಷ್ಟು ಗಂಟೆಗೆ ಆಯ್ತು ರೀ? ಒಂಬತ್ತು ನಲ್ವತ್ತು. ಅದ್ರ ಬಳಗ ನೀವು ಎಷ್ಟು ತನಕ ಇದ್ದೀರಿ ಅವ್ರ ಜೊತೆ?
ಹಾಂ, ನಾ ನಿನ್ನೆ ಇಲ್ಲೇ ಅದನ್ರಿ ಸರ್, ಹಾಸ್ಪಿಟ್ಲ್ ಬಿಟ್ಟು ಎಲ್ಲಿ ಹೋಗಿಲ್ಲ, ನಿನ್ನೆ ಇಲ್ಲೇ ಇದಾವ್ರಿ ನಾವು.
ಹಾಂ ಹಾಂ ರೀ, ಇಲ್ಲೇ ಅದಾವೆ ರೀ.
ಹ್ಞೂ ಹಾಂ, ಇಲ್ಲೇ ಇದಾವೆ.
ಏನತ್ತ ಅನ್ನತ್ತಿದ್ರು ಅವ್ರು ನಿನ್ನೆಲ್ಲ ಹೆಲ್ತ್ ರೀ?
ಅಯ್ಯ, ನಿನ್ನೆ ಎಲ್ಲ ಬರೋಬ್ಬರಿ ಐತೆ, ಏನು ಪ್ರಾಬ್ಲಮ್ ಇಲ್ಲ ರೀ. ಇವತ್ತು ಬೆಳಿಗ್ಗೆ ತ್ರಾಸ ಚಾಲು, ಚೆಸ್ಟ್ ಪೇನ್ ಆಕೈತಿ, ಇವ್ರು ಕರೆದ್ರೆ ಬೇಜವಾಬ್ದಾರಿ ಮಾಡಕತ್ರಿ.
ಆರೋಗ್ಯ ಒಳಗೆ ಏನು ಹೇರ್ಪೇರು ಇರಕ್ಕೆ? ಹಾಂ ರೀ, ಕರೆದ್ರೂ ಯಾರೋ ಆಸ್ಪತ್ರೆಯಲ್ಲಿ ಡಾಕ್ಟರ್.
ಹಾಂ, ನಮ್ಮನ್ನ ಹೊರಗೆ ಹಾಕಿದ್ರೆ ನಮ್ಮ ಮದರ್ ಕರೆದ್ರೆ ಒಂದು ಎರಡು ಸಲ ಒಂದು ಸಲ ಬಂದಿರ್ತಾರೆ, ಹೊಳ್ಳಿ ಬರಬಾರ್ದು ಒಟ್ಟು ಬೇಜವಾಬ್ದಾರಿ ಮಾಡ್ಕೋದು.
ಹಾಂ ಹಾಂ ರೀ
ಇವತ್ತು ಸಂಡೇ ರೇ, ಅವರೆಲ್ಲ ಡಾಕ್ಟ್ರೆಲ್ಲ ತಿರ್ಗಾಡಕ್ಕೆ ಮಾಡಕ್ಕೆ ಹೊರ ಮಕ್ಕಳನ್ನ ಕರ್ಕೊಂಡ ಮತ್ತು ಬೇ ಹುಡುಗರು ಮತ್ತೆ ಏನು ಮಾಡೋರು ಅವ್ರು, ಕಲಿ ಹುಡುಗರು ಭಾಳ ಇಲ್ಲ.
ಹಾಂ ರೀ ಹಾಂ ರೀ ಹಾಂ ರೀ. ಓಕೆ, ಆಮೇಲೆ ಈಗ ಹುಡುಗರಿ ಹುಡುಗಿರಿ ಅದ?
ಹುಡುಗಿ ಐತ್ರಿ ಪಾಪ, ಒಂದು ಒಂದು ಹುಡುಗಿ ಹುಟ್ಟಿದ್ರಿ
ಹಾಂ ರೀ.
ಹಾಂ, ಈ ಡೆಲಿವರಿ ಆದಮೇಲೆ ಆರಾಮಿದ್ರೇನು ರೀ?
ಹೌದ್ರಿ. ಈಗ ಆ ಆ ಹುಡುಗಿ ಆರಾಮೈತ್ರೋ, ಆರೋಗ್ಯ ಹೆಂಗಿತ್ತು ಅದು?
ಅದು ನಿನ್ನಿಂದ ಹಾಲು ಕುಡ್ದಿತ್ತು ಅದು.
ಅದು ಕೊಡಿ.
ಹಾಂ, ಈ ಡೆಲಿವರಿ ಆದಮೇಲೆ ಆರಾಮಿದ್ರ?
ಹಾಂ, ಆರಾಮ.
ಹಾಂ, ನೀವು ಏಕಾಏಕಿ ಏನು ಏನು ಬ್ಯಾ ಔಷಧಿ ಏನು ಬೇರೆ ಕೊಟ್ರಿ ಏನು?
ಹಾಂ ಸರ್, ಏನು ನನಗೂ ತಿಳಿಲಿಲ್ಲ ರೀ ಅದು ಯಾಕೋ, ಬಟ್ ಏನೋ ಆಗೈತಿ ಅವ್ರಿಗೆ ಗೊತ್ತಿರದ, ಅವ್ರವ್ರು ಏನು ಮಾತಾಡತ್ತಾರೆ.
ಹಾಂ ಹಾಂ
ನಾನು ಇಲ್ಲಿ ತೊಗೊಂಡು ಹೋಗುವಾಗ ನಾನು ಸೈನ್ ತೊಗೊಂಡು ಕರ್ಕೊಂಡು ಒಳಗೆ ಹೋದ್ರ.
ಹ್ಞೂ ಒಟ್ಟು ಡಾಕ್ಟರ್ ಡಾಕ್ಟ್ರ್ ಏನ್ರ ಮಾ
ಹಾಂ, ಏನು ಏನು ನಮ್ಗೆ ನಮಗೂ ಏನು ಗೊತ್ತಾಗಲ್ಲ ರೀ, ಮುಂದೆ ಏನಾಗೈತೆ ನೋಡುವ.
ಈಗ ನಿಮ್ಗೆ ಏನು ಅನ್ಸೈತ್ರಿ ಏ ಇದ್ರೊಳಗೆ ಸ್ಪಷ್ಟವಾಗಿ ಏನು ಅನ್ಸೈತೆ ನಿಮ್ಗೆ?
ಇವ್ರದ್ದು ಬೇಜವಾಬ್ದಾರಿ ಐತಿ ನೋಡ್ರಿ.
ಹ್ಞೂ
ಬೇಜವಾಬ್ದಾರಿ
ಹಾಂ, ಏನೋ ಮಾತು ಮಿಸ್ಟೇಕ್ ಆಗೈತೆ ನೋಡ್ರಿ.
ಹ್ಞೂ ಎಷ್ಟು
ಇಲ್ಲ.
ಇಲ್ಲ, ಬೆಳಿಗ್ಗೆ ಚಾಲು ಇದ್ದಲ್ರಿ ಆಕಿದು,
ಹಾಂ ರೀ.
ಎಷ್ಟು ವರ್ಷ ಆಯ್ತು ಮದುವೆ ಆಗಿ ಅಂತ?
ಒಂದು ವರ್ಷ ಆಗೈತೆ.
ಹಾಂ, ಒಂದು ವರ್ಷ.
ನಿಮ್ಮ ಹೆಸರು ರೀ?
ಈರಣ್ಣ ಕೊಟ್ಟು ಹೋಗಿ.
ಓಕೆ.